ನಾಳೆ ಬೆಂಗಳೂರಲ್ಲಿ ಎಂದಿನಂತೆ ಮೆಟ್ರೋ ಸಂಚಾರ ಇರುತ್ತೆ. ಕರ್ನಾಟಕ ಬಂದ್ಗೆ ಬಿಎಂಆರ್ಸಿಎಲ್ ಬೆಂಬಲ ಸೂಚಿಸಿಲ್ಲ. ಬಿಎಂಆರ್ಸಿಎಲ್ ಸಂಪರ್ಕಾಧಿಕಾರಿ ಯಶವಂತ ಚೌಹಾಣ್ ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗ್ಗೆ 5 ಗಂಟೆಯಿಂದಲೇ ಎಂದಿನಂತೆ ಮೆಟ್ರೋ ಸಂಚಾರ ಇರುತ್ತೆ. ಮೆಟ್ರೋ ಅತ್ಯಗತ್ಯ ಸೇವೆಯಾಗಿದ್ದು ಸಂಚಾರ ಸ್ಥಗಿತ ಮಾಡೋದಕ್ಕಾಗೋದಿಲ್ಲ. ಅಹಿತಕರ ಘಟನೆ ನಡೆಯದಂತೆ ಭದ್ರತೆ ಕೇಳಲಾಗಿದೆ ಅಂತ ಹೇಳಿದ್ದಾರೆ.
ಯೂಶಲಿ ಸ್ಯಾಟರ್ಡೇಸ್ ಏನಿದೆ ಟೈಮಿಂಗು, ಬೆಳಗ್ಗೆ 5 ಗಂಟೆಯಿಂದ ಏನಿದೆ ಅದರ ಪ್ರಕಾರ ಅದು ಶುರು ಆಗುತ್ತೆ. ಇಲ್ಲ, ನಾವು ಆ ಥರ ಎನ್ಫೋರ್ಸ್ಮೆಂಟ್ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗೋದಿಲ್ಲ. ನಾವು <clears throat> ಈ ಥರ ಬಂದ್ ಕರೆ ಬಂದಿದೆ, ಹಾಗಾಗಿ ನಾವು ನಮ್ಮ ಮೆಟ್ರೋ ಸರ್ವಿಸ್ ಎಸೆನ್ಷಿಯಲ್ ಸರ್ವಿಸ್ ಇರೋದ್ರಿಂದ ನಾವು ಅದನ್ನು ಓಡಾಡ್ತೀವಿ. ಅದಕ್ಕೆ ನೀವು ನಿಮ್ಮ ಆಹ್ವಾನಕ್ಕೆ ತರ್ತಾ ಇದ್ದೀವಿ, ನಮಗೆ ಭದ್ರತೆಯನ್ನು ಒದಗಿಸಿ ಅಂತ ನಾವು ಕೇಳ್ಕೊಂಡಿದ್ದೀವಿ. ಯೂಶಲಿ ಸ್ಯಾಟರ್ಡೇಸ್ ಏನಿದೆ ಟೈಮಿಂಗು, ಬೆಳಗ್ಗೆ 5 ಗಂಟೆಯಿಂದ ಏನಿದೆ ಅದರ ಪ್ರಕಾರ ಅದು ಶುರು ಆಗುತ್ತೆ. ಇಲ್ಲ, ನಾವು ಆ ಥರ ಎನ್ಫೋರ್ಸ್ಮೆಂಟ್ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗೋದಿಲ್ಲ. ನಾವು <clears throat> ಈ ಥರ ಬಂದ್ ಕರೆ ಬಂದಿದೆ, ಹಾಗಾಗಿ ನಾವು ನಮ್ಮ ಮೆಟ್ರೋ ಸರ್ವಿಸ್ ಎಸೆನ್ಷಿಯಲ್ ಸರ್ವಿಸ್ ಇರೋದ್ರಿಂದ ನಾವು ಅದನ್ನು ಓಡಾಡ್ತೀವಿ. ಅದಕ್ಕೆ.
ಬಂದ್ ಬೆಂಬಲಿಸುವಂತೆ ಬೆಳಗಾವಿಯಲ್ಲಿ ಕರವೇ ಮನವಿ ಮಾಡಿದೆ. ಮಹಾರಾಷ್ಟ್ರ ಬಸ್ ಚಾಲಕರ ಬೆಂಬಲ ಕೋರಲಾಗಿದೆ. ಕರವೇಯಿಂದ ಗುಲಾಬಿ ನೀಡಿ ಬಂದ್ಗೆ ಬೆಂಬಲಿಸುವಂತೆ ಕರವೇ ಮನವಿಯನ್ನ ಮಾಡಿದೆ. ನಾಳೆ ಮಹಾರಾಷ್ಟ್ರದ ಬಸ್ಗಳನ್ನ ರಸ್ತೆಗಿಳಿಸಬೇಡಿ, ಬಸ್ ರಸ್ತೆಗಿಳಿಸಿ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ಅಲ್ಲ. ಮಹಾರಾಷ್ಟ್ರ ಸಾರಿಗೆ ಸಿಬ್ಬಂದಿಗೆ ಕರವೇ ಈ ರೀತಿಯಾಗಿ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದೆ. ಬಂದನ್ನ ಬೆಂಬಲಿಸಬೇಕು ಅಂತ ಬೆಳಗಾವಿಯಲ್ಲಿ ಕರವೇ ಮನವಿ ಮಾಡಿಕೊಂಡಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಈ ರೀತಿ ಗುಲಾಬಿ ಹೂಗಳನ್ನ ನೀಡಿ ಬಂದ್ಗೆ ನೀವು ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳಿದ್ದಾರೆ. ನಾಳೆ ಮಹಾರಾಷ್ಟ್ರದ ಬಸ್ಗಳನ್ನ ಯಾವುದೇ ಕಾರಣಕ್ಕೂ ಸಹ ರಸ್ತೆಗೆ ಇಳಿಸಬೇಡಿ, ರಸ್ತೆಗೆ ಇಳಿಸ ಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರರಾಗ್ತೀರಾ ಅಂತ ಕರವೇ ಈ ರೀತಿಯಾಗಿ ಮನವಿ ಮಾಡಿದೆ, ಬೆಂಬಲ ಕೊಡಿ ಅಂತ.
हिंदी भी आने को दो, कल कर्नाटक बंद है तो आपका भी महाराष्ट्र बस कभी थोड़ा बंद करना पड़ेगा आपको। हम हिंदी भी आने को दो, कल कर्नाटक बंद है तो आपका भी महाराष्ट्र बस कभी तो थोड़ा बंद करना पड़ेगा। फिर भी कोई भी क्या भी करेगा तो दूसरे के लिए हम जवाबदारी नहीं है। आपको कर्नाटक बंद, पूरा कर्नाटक बंद के वास्ते आपको हम मनवी कर रहा है। महाराष्ट्र बस वाले को भी आप महाराष्ट्र बस बंद करवा के तो शाम का 6 बजे के बाद में चालू। ಕರ್ನಾಟಕ ರಾಜ್ಯ ನಾಳೆ ಅಖಂಡ karnataka bandh ಕರೆಯನ್ನು ಕೊಟ್ಟಿದ್ದು ಕೂಡ ನಾವು ಇವತ್ತು ಇಲ್ಲಿ ಬಸ್ ಚಾಲಕರ ಜೊತೆ ಆಮೇಲೆ ಬಸ್ KSRTC depot ಅವರು DC ಅವ್ರ ಜೊತೆ ನಾವು ಮಾತುಕತೆಯನ್ನು ಮಾಡ್ಕೊಂಡು ಇವತ್ತು ನಿಮ್ಮ ಎಲ್ಲ ಚಾಲಕರಿಗೆ ನಾವು ಗುಲಾಬಿಯನ್ನು ಹೂವನ್ನು ಕೊಟ್ಟು ಒಂದು ಕನ್ನಡ ಶಾಲನ್ನು ಹಾಕಿ ನಾವು ನೀವು ಸಂಪೂರ್ಣ ನಮಗೆ ಬಂದ್ ಮಾಡಬೇಕಂತ ನಮಗೆ ಬೆಂಬಲವನ್ನು ಕೊಡಬೇಕಂತ ನಾವು ದಯಮಾಡಿ ಅವ್ರಿಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಇವತ್ತು ಎಲ್ಲ ಬಸ್ ಚಾಲಕರಿಗೆ ನಾವು ಗುಲಾಬಿ ಹೂವನ್ನು ಕೊಟ್ಟು ನೀವು ಬಸ್ಸನ್ನು ಬಂದ್ ಮಾಡಬೇಕಂತ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡು ಈ ಹೋರಾಟವನ್ನು ನಾವು ನಾಳೆಗೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಮಟ್ಟ ಹೋರಾಟವನ್ನು ಪ್ರಾರಂಭ ಆಗಿದೆ. ಬಂದ್ ಕರೆಗೆ ನೀವೆಲ್ಲ ಬೆಂಬಲವನ್ನು ಕೊಟ್ರೆ ಅಂದ್ರೆ ನಮ್ಮ ಜೊತೆಗೆ ನಾವು ನಿಮ್ಮ ಜೊತೆ ನಿಂದಿರ್ತೀವಿ ಅಂತ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಆಟೋ ಚಾಲಕರಿಗೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ವಿ. ಅವರಿಗೂ ಗುಲಾಬಿ ಹೂವನ್ನು ಕೊಟ್ಟು ಕನ್ನಡ ಚಾಲನ್ನು ಹಾಕಿ ನಾವು ನಿಮ್ಮ ಜೊತೆ ಬೆಂಬಲಕ್ಕದೇವಿ ಅಂತೇಳಿ ಅವರು ಕೂಡ ನಮಗೆ ಬೆಂಬಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.